ಅಪ್ಪ ದೇವ್ರೇ, ಈ ಕತ್ಲಲ್ಲಿ ನಾನು ಯಾಕೆ ಬಂದೆಪ್ಪ? ಇಲ್ಲಿ ಬೇರೆ ಸ್ಮಶಾನ ಇದೆ, ಇನ್ನೇನು ನೋಡಬೇಕು ದೇವ್ರೇ. ಅಲ್ಲಿ ಯಾರೋ ಇದ್ದಾರೆ. ಅಪ್ಪ, ಬಚಾವಾದೆ ಅನ್ಸುತ್ತೆ. ಅಲ್ಲಿ ಆದರೂ ಅವ್ರ ಹತ್ರ ಮಾತಾಡೋಣ. ಅಪ್ಪ, ಅವರೇನೋ ಒಬ್ಬರೇ ಕೂತಿದ್ದಾರೆ, ಅವರಿಗೇನು ಭಯ ಆಗಲ್ವಾ? ಅಪ್ಪ, ಏನಾದ್ರೂ ಆಗಲಿ ಅವ್ರ ಹತ್ರ ಹೋಗಿ ಮಾತಾಡೋಣ. ಇವ್ರು ಏನು ಮಾಡ್ತಾ ಇದ್ದಾರೆ ಅಲ್ಲಿ? ಯಾರಿಗಾದ್ರೂ ಕಾಯ್ತಾ ಇದ್ದಾರಾ? ಅಪ್ಪ, ಅಬ್ಬ, ಓ ಅಯ್ಯೋ ದೇವ್ರೇ. ಆಂಟಿ, ಓ ಆಂಟಿ, ಆಂಟಿ.
ಏನಪ್ಪ, ಏನಾಯಿತು? ಯಾಕೆ ಹೀಗೆ ಒಳಬಡ್ತಾ ಇದೀಯಾ?
ಆಂಟಿ, ನೀವು ಇಲ್ಲಿ ಒಬ್ಬರೇ ಸ್ಮಶಾನದಲ್ಲಿ ಕೂತಿದ್ದೀರಲ್ಲ, ನಿಮಗೆ ಭಯ ಆಗಲ್ವಾ?
ಭಯನಾ? ಏನು ಭಯಪ್ಪ?
ಇಲ್ಲಿ ರಾತ್ರಿ ಎಲ್ಲ ದೈವಗಳು ಓಡಾಡ್ತಂತೆ, ಹೌದಾ ಆಂಟಿ?
ನನ್ಗೆ ಗೊತ್ತಿಲ್ಲಪ್ಪ. ನಾನಂತೂ 4 ವರ್ಷದಿಂದ ಗೋರಿ ಒಳಗಡೆ ಮಲಗಿದ್ದೆ, ಈಗಷ್ಟೇ ಎದ್ದೆಪ್ಪ.
ಅಯ್ಯೋ ದೇವ್ರೇ, ನಾನು ಎಲ್ಲಿ ಬಂದೆಪ್ಪ ದೇವ್ರೇ. ಅಯ್ಯೋ ದೇವ್ರೇ, ಇವಳೆ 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 ದೇವನ? ಅಯ್ಯೋ ಮಾಯಾದ್ಲ. ಹಾಗಾದ್ರೆ ಹಾಗಾದ್ರೆ ಇವಳೆ ದೇವ? ಅಬ್ಬಾ ದೇವ್ರೇ, ನನಗೇನಾದ್ರೂ ಆಗ್ತಿದ್ರೆ ಸಾಕಪ್ಪ. ಅಯ್ಯೋ ದೇವ ದೇವ್ರೇ. ಧನ್ಯವಾದಗಳು ಫ್ರೆಂಡ್ಸ್. ಲೈಕ್, ಕಮೆಂಟ್ ಜೊತೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಧನ್ಯವಾದಗಳು.